Prakash Koliwad, ಯಾಕೆ ಲೇಟು?
ಅಧ್ಯಕ್ಷ, ನಿನ್ನೆ ಬಿದ್ದು ಸ್ವಲ್ಪ ಕಾಲು ನೋವಾಯ್ತು, ಎಕ್ಸ್ರೇ ಮಾಡ್ಸಕ್ ಹೋಗಿದ್ದೆ ಡಾಕ್ಟರ್.
ಹೇಗೆ ಬಿದ್ದದ್ದು?
ಇಲ್ಲೇ ಇಲ್ಲೇ ಸುವರ್ಣಸೌಧದಲ್ಲೇ ಮೆಟ್ಲು ಜಾರಿ ಬಿದ್ದೆ ಅಧ್ಯಕ್ಷ.
ಓಕೆ, ತೊಂದರೆ
ಹೇಗ್ ಬಿದ್ದಿ ಪ್ರಕಾಶ, ಹೆಂಗ್ ಬಿದ್ದಿ ಅನ್ನೋದು ಹೇಳ್ಬೇಕೀಗ.
ಅಲ್ಲ. ನಾನು ಅವರನ್ನು ಅಭಿನಂದಿಸ್ತೇನೆ.
ಹೆಂಗ್ ಬಿದ್ದಿ?
ಪಾಪ ಬಿದ್ದೋಗ್ಬಿಟ್ಟವ್ರೆ
ಕಾಲ್ ಮುಗಿದ್ರು ಬಂದವರಲ್ಲ ಪಾಪ ಅವರು.
ನಾನು ಪ್ರಕಾಶ್ ಕೋಳಿವಾಡ್ ಆಸಕ್ತಿ ಯಾಕೆಂತ ಹೇಳಿದ್ರೆ, ಬಿದ್ದು ಕಾಲು ನೋವಾಗಿ ಡಾಕ್ಟರ್ ಹತ್ರ ಹೋಗಿ ಎಕ್ಸ್ ತೆಗೆದ್ರು ಕೂಡ ಮತ್ತೆ ಅವರು ಸೆಷನ್ ಬಂದು ಅಟೆಂಡ್ ಆಗಿ ಅವರ ಜನರ ಪರವಾಗಿ ಪ್ರಶ್ನೆ ಕೇಳಬೇಕೆಂಬ ಆಸಕ್ತಿ ತೋರಿಸ್ಕೊಂಡು ನಾನು ಅಭಿನಂದಿಸ್ತೇನೆ. ಮತ್ತೆ ಇನ್ನು ಎಲ್ಲಿ ಕೂಡ ಬೀಳದ ರೀತಿ ನೋಡಿಕೊಳ್ಳಿ.
Thank you thank you ಸಭಾಧ್ಯಕ್ಷರೇ, ಕರೆಕ್ಟ್ ಆಯ್ತು ಸಭಾಧ್ಯಕ್ಷ.
ಅಧ್ಯಕ್ಷರ ಅಧ್ಯಕ್ಷರ ಯಾಕೆ ಬಿದ್ರಿ ಅಂತ ಕೇಳಕ್ ಹೋಗ್ಬೇಡ್ರಿ ಅವ್ರಿಗೆ.
ಹಾ,
ಯಾಕೆ ಯಾಕೆ ಬಿದ್ದಿದ್ದೆ ಯಾಕೆ ಅಂತ ಕೇಳಕ್ ಹೋಗ್ಬೇಡಿ ಮತ್ತೆ ಕಾರಣ ಯಾಕಂತ.
ಬೆಲ್ಲ ಬೆಲ್ಲದವರ ಬೆಲ್ಲದವರ ಇಲ್ಲೇ ಸುವರ್ಣಸೌಧದಾಗ ಹಗಲತ್ನೆ ಬಿದ್ದಿರೋದು.
ಆಯ್ತು, ಪ್ರಶ್ನೆ ಕೇಳಿ.
ನಿಮ್ಮ ಎಲ್ಲರೂ ನಿಮ್ಮಂಗ ಹಚ್ಚಿಕೊಂಡ್ರೆ ಹೆಂಗೆ?